ಎಲ್ರಿಗೂ ನಮಸ್ಕಾರ. ಸ್ಯಾಟಿಸ್ಫ್ಯಾಕ್ಷನ್ಗೆ ನಿಮ್ಮೆಲ್ರಿಗೂ ಸ್ವಾಗತ. Welcome. ಇವತ್ತಿನ ಟಾಪಿಕ್ಕು ನಾವು ಮಾಡೋ ಕೆಲಸ ಮತ್ತು ನಮ್ಮ ಕೆಲಸದ ಮೇಲಿನ ನಮ್ಮ ಪ್ರೀತಿ. ಮಾರ್ಚ್ ಕೊನೆ ಬರ್ತಿದ್ದ ಹಾಗೆ ನಮ್ಮ ಆಫೀಸ್ನಲ್ಲಿ ಒಂದಿಷ್ಟು ಟ್ರಾನ್ಸಾಕ್ಷನ್ ಎಲ್ಲ ಆಗಿ ತುಂಬ ಜನ ಇವತ್ತು ತಮ್ಮ ಕೊನೆ ದಿನ ಅಂತ ಹೇಳಿಬಿಟ್ಟು ಹೋದರು. ಅವರಿಗೆಲ್ಲ ಗುಡ್ ಬೈ ಹೇಳ್ತಾ ಅವರಿಗೆಲ್ಲ ಮಾತಾಡ್ಸ್ಕೊಳ್ತಾ ಬರ್ತಾ ಇದ್ದಾಗ ಹಲವಾರು ವಿಷಯಗಳು ಗೊತ್ತಾದವು. ಕೆಲವರು 10 ವರ್ಷ ಸರ್ವೀಸ್ನಿಂದ ಇದ್ದವರು ಇದ್ದಾರೆ, ಇನ್ನು ಕೆಲವರು 35 ವರ್ಷ ಸರ್ವಿಸ್ ಮಾಡಿದವರು ಇದ್ದಾರೆ, ಅಂಥವ್ರು ಬಿಟ್ಟು ಹೋಗ್ತಾ ಇದ್ದಾರೆ. ಸೊ ನಾವು ಮಿಡ್ ಮ್ಯಾನೇಜರ್ಗಳು ಏನು ಮಾಡ್ತೀವಿ, ಕೆಲವರು ಹೀಗೆ ಬಿಟ್ಟು ಹೋಗ್ತಾರೆ ಅಂತ ಗೊತ್ತಾದ ತಕ್ಷಣ ನಾಲೆಜ್ ಟ್ರಾನ್ಸ್ಫರ್ KT ಅಂತನೋ ಅಥವಾ ಟ್ರಾನ್ಸಿಷನ್ ಅಂತನೋ ಮತ್ತೊಂದು ರೀತಿಯಲ್ಲಿ ಅವರಿಂದ ಎಷ್ಟು ಸಾಧ್ಯವೋ ಅಷ್ಟು ಇನ್ಫಾರ್ಮೇಷನನ್ನು, ಮಾಹಿತಿನ ಕಲೆಕ್ಟ್ ಮಾಡಿ ಒಂದು ಕಡೆ ಸ್ಟೋರ್ ಮಾಡ್ತೀವಿ. ಯಾಕಂದರೆ ಈಗ ಕೆಲವರು 10, 15, 20, 25 ವರ್ಷದಿಂದ ಕೆಲಸ ಮಾಡಿದಾಗ, ಅವರು ಒಂದು ಅಥವಾ ಮಲ್ಟಿಪಲ್ ಸಿಸ್ಟಮ್ ಮೇಲೆ ಕೆಲಸ ಮಾಡಿದಾಗ they have so much. ಆದರೆ ಈಗ ಒಂದು ಚಾಲೆಂಜ್ ಏನನ್ನಿಸ್ತು ಅಂದರೆ, ಒಬ್ಬ ವ್ಯಕ್ತಿ 10 ಅಥವಾ 20 ವರ್ಷ ಕೆಲಸ ಮಾಡಿದವ್ರ ನಾಲೆಜ್ ಟ್ರಾನ್ಸ್ಫರ್ ನಾವು ಮಾಡೋದಕ್ಕೇನು ಪ್ರಯತ್ನ ಮಾಡ್ತೀವಿ, ಅದರಂಥ ದುಸ್ಸಾಹಸ ಇನ್ನೊಂದಿಲ್ಲ ಅಂತ ಹೇಳಬೇಕು. ಯಾಕಂದರೆ ಅಷ್ಟೊಂದು ವರ್ಷ ಕೆಲಸ ಮಾಡಿದವರು ನಾಲೆಜ್ ಏನಿದೆ, it's more or less ಒಂಥರ ಟ್ರೈಬಲ್ ನಾಲೆಜ್ ಇದ್ದ ಹಾಗೆ. ಅದನ್ನು ನಾನು ಯಾವುದೋ ಒಂದು ಮೀಟಿಂಗ್ನಲ್ಲಿ ರೆಕಾರ್ಡ್ ಮಾಡ್ತೀನಿ, ಯಾವುದೋ ಒಂದು ಕಾನ್ವರ್ಸೇಷನಲ್ಲಿ ರೆಕಾರ್ಡ್ ಮಾಡ್ತೀನಿ ಅಂದರೆ ಸಾಧ್ಯ ಆಗಲ್ಲ. ನಮ್ಮ ಪ್ರಾಡಕ್ಟ್ಗಳು, ಅಪ್ಲಿಕೇಶನ್ಗಳು ಅಷ್ಟೇ ಕಾಂಪ್ಲೆಕ್ಸ್ ಆಗಿದ್ದಾವೆ. ಆನ್ ಟಾಪ್ ಆಫ್ it, ಒಂದೇ ಒಂದು ಡೊಮೈನ್ನಲ್ಲಿ 10-20 ವರ್ಷಗಳ ಸರ್ವೀಸ್ ಅವರಿಗೆ ಏನೇ ಒಂದು ಅನುಭವ ಅಂತ ಕಲಿಸುತ್ತೆ, ಅದನ್ನು ನಾವು ಅಷ್ಟು ಸುಲಭವಾಗಿ ಕ್ಯಾಪ್ಚರ್ ಮಾಡಿಬಿಟ್ಟು ಮತ್ತೊಬ್ಬರಿಗೆ ಅದನ್ನ ಟ್ರಾನ್ಸಿಷನ್ ಮಾಡೋಕ್ಕಾಗಲ್ಲ. Technology is one thing, Java ಅಥವಾ ಪೈಥಾನ್ ಅಥವಾ whatever that may be. On the other hand, how things work behind the scene ಅನ್ನೋ ಒಂದು ಬಿಸ್ನೆಸ್ ರೂಲ್ ಇರ್ಬೋದು, ಅಥವಾ how things work this way ಅನ್ನೋದಕ್ಕೆ ಒಂದು ಪರ್ಟಿಕ್ಯುಲರ್ ಆಗಿ ಒಂದು ಉತ್ತರ ಇರ್ಬೋದು. ಇವಕ್ಕೆಲ್ಲ ಭಾಳ ಕಷ್ಟ ಆಗುತ್ತೆ ಉತ್ತರ ಕೊಡೋದು. ಸೊ ಆ ನಿಟ್ಟಿನಲ್ಲಿ ಟ್ರಾನ್ಸಿಷನ್ ಅನ್ನೋದು ಕೊನೆ ಪಕ್ಷ 3 ತಿಂಗಳು ತೊಗೊಂಡ್ರೂ ಕೂಡ I still feel it is insufficient ಅಂತ. But anyway, we have to roll with the punch, that's the bottom line. ಯಾಕೆ ಈ ಮಾತು ಬರುತ್ತೆ ಅಂತಂದರೆ, ಒಂದು ಕಾರ್ಪೊರೇಟ್ ವರ್ಲ್ಡಲ್ಲಿ ನಿಮಗೆ ಹೊಸ ತಲೆಗಳು ಬರ್ತಾ ಇದ್ದ ಹಾಗೆ ಹಳೆ ತಲೆಗಳು ಹೋಗೋದು ಸಾಮಾನ್ಯ.
ಹೇಗೆ ಹೊಸ ಎಲೆ ಚಿಗುರ್ತಾ ಇದ್ದ ಹಾಗೆ ಹಳೆ ಎಲೆಗಳು ಬಿದ್ದು ಹೋಗ್ತಾವೋ ಅದೇ ರೀತಿಯೇ. ನೀವು ಕರ್ನಾಟಕ ಅಥವಾ ಭಾರತದ ವ್ಯವಸ್ಥೆಯಲ್ಲಿ ನೋಡಿರ್ಬೋದು, ಅಥವಾ ಅಮೆರಿಕ ಅಥವಾ ಮತ್ತೊಂದು ಇಂಟರ್ನ್ಯಾಷನಲ್ ವ್ಯವಸ್ಥೆಯಲ್ಲಿ ನೋಡಿರ್ಬೋದು. ಎಲ್ಲಿ ಒಂದು ಕಂಪನಿ ಅಥವಾ ಒಂದು ಆರ್ಗನೈಸೇಷನ್ ಅಂತ ಏನು ಕೆಲಸ ಮಾಡ್ತೀವಿ ಅಲ್ಲೆಲ್ಲ ಇದು ಸಹಜ. ಒಂದು ಕಾಲದಲ್ಲಿ ಯಾವುದೋ ಒಂದು ಕಂಪನಿಗೆ 10 ವರ್ಷ ಅಥವಾ 20 ವರ್ಷ ಕೆಲಸ ಮಾಡೋದು ಬಹಳ ದೊಡ್ಡದಾಗಿ ಕಾಣೋದು. ನಾವೆಲ್ಲ ಈ ಕಂಪನಿ ಕೆಲಸಕ್ಕೆ ಸೇರಿಕೊಂಡಾಗ ಯಾರಾದರೂ ಒಬ್ಬರು ಟೇಬಲ್ನ ಆ ಕಡೆ "I been here for 20 years" ಅಂತ ಹೇಳಿದ್ರೆ ಅವ್ರನ್ನೆಲ್ಲ ನೋಡಿ ನಮಗೆ ಭಾಳ ಆಶ್ಚರ್ಯ ಆಗೋದು, 20 ವರ್ಷದಿಂದ ಹೆಂಗಪ್ಪ ಇದ್ದಾರೆ ಅಂತ. ಈಗ fortunately or unfortunately, we are such people. You know how things change so quickly. ಆಮೇಲೆ ನಮ್ಮ ಅಪ್ಪ ಅಮ್ಮ ಹೇಳ್ತಾ ಇದ್ದಿದ್ದು ನಂಗೆ ನೆನಪಿದೆ, ನಾವು ಕರ್ನಾಟಕ ಗೌರ್ಮೆಂಟಿಗೆ ನಮ್ಮ ಫುಲ್ ಸರ್ವಿಸ್ ನಾವು ಕೆಲಸ ಮಾಡಿದ್ದೀವಿ, sometimes 30 years, 35 years ಅಂತ. ನಾನು ಅವರಿಗೆಲ್ಲ ಕೇಳ್ತಾ ಇದ್ದೆ, ಅದು ಹೆಂಗೆ ಒಂದೇ ಕಡೆ 30-35 ವರ್ಷದಿಂದ ಕೆಲಸ ಮಾಡ್ತೀರಾ, ಬೋರಾಗಲ್ವಾ ಅಂತ. ಈಗ this is our turn to answer such questions. ಯಾಕೆ ಈ ಮಾತು ಬಂತು ಅಂದರೆ, ಇವತ್ತು ರಿಟೈರ್ ಆದ ಒಂದಷ್ಟು ಜನರಲ್ಲಿ I can see that kind of a feeling. ಕೆಲವರಿಗೆ it's a sense of relief that I am finally retiring myself from a corporate world ಅಂತ. ಕೆಲವರಿಗೆ ಮುಂದೇನಿದೆಯೋ ಅನ್ನೋ ಒಂದು ಆತಂಕ, ದುಗುಡ, ದುಮ್ಮಾನ. ಯಾಕೆ ಅಂದರೆ ಈ ಕ್ಯಾಪಿಟಲಿಸಮ್ ಅನ್ನೋದು ಈ ಅನ್ಸರ್ಟನಿಟಿ ಅನ್ನೋದರ ಒಂದು ಬಹಳ ಹತ್ತಿರವಾದ ಗೆಳೆಯ ಅಂತ ಹೇಳಬೇಕು. ನಾವು ಒಂದು ಸೋಷಿಯಲಿಸ್ಟಿಕ್ ಸಿಸ್ಟಮ್ನಲ್ಲಿ ಏನು ಬೆಳೆದು ಬಂದಿರ್ತೀವಿ, ಏನು ನಿರೀಕ್ಷೆ ಮಾಡಿರ್ತೀವಿ, ಇವತ್ತು ಹೇಗೆ ವರ್ಕ್ ಆಗುತ್ತೆ, ನಾಳೆ ಅದೇ ರೀತಿ ವರ್ಕ್ ಆಗಲಿ ಅಂತ ಏನು ಇಷ್ಟಪಡ್ತೀವಿ, ಇಲ್ಲಿ ಹಾಗಾಗಲ್ಲ. ಅದು ಕ್ಯಾಪಿಟಲಿಸಮ್ ಮತ್ತು ಅದಕ್ಕೆ ಟೆಕ್ನಾಲಜಿ ಅನ್ನೋ ಒಂದು ಲೇಪನ ನೀವು ಮಾಡಿದಾಗ it works like as if they're both on steroid. Today's technology could completely be irrelevant tomorrow. ಆಮೇಲೆ ಅದು ಇತ್ತೀಚಿನ ಈ ChatGPT, artificial intelligence ಜಮಾನದಲ್ಲಿ ನಿಮಗೆ ಎಷ್ಟು ವೇಗವಾಗಿ ಟೆಕ್ನಾಲಜಿ ಬೆಳೆಯುತ್ತೆ ಅಂತಂದರೆ ಅದಕ್ಕೆ ಬೇರೆ ಯಾವುದೇ ಸಾಟಿ ಅಥವಾ ಸಮಾನತೆ ನಾವು ಹೇಳೋಕ್ಕಾಗಲ್ಲ. ಈಗ ಉದಾಹರಣೆಗೆ ನವೆಂಬರ್ 2022ನಲ್ಲಿ ರಿಲೀಸ್ ಆದ ChatGPT 100 million subscriber ಆಗೋದಕ್ಕೆ ಅಥವಾ ಮಾಡ್ಕೊಳ್ಳೋದಕ್ಕೆ ಅದಕ್ಕೆ ಹೆಚ್ಚು ಸಮಯ ತಗೊಳ್ಳೇ ಇಲ್ಲ. ಆನ್ the other hand, ಒಂದು 10-20 ವರ್ಷದ ಹಿಂದೆ ರಿಲೀಸ್ ಆದ ಟೆಕ್ನಾಲಜಿಗಳು 10 ಮಿಲಿಯನ್ ಕಸ್ಟಮರ್ ಮಾಡೋದಕ್ಕೆ ಬಹಳ ಕಷ್ಟಪಡಬೇಕಾಗಿ ಬಂತು. That's the pace with which we are going. ಇವತ್ತು ರಿಟೈರ್ ಆದ ಎಂಪ್ಲಾಯೀಸ್ಗಳಲ್ಲಿ ಕೆಲವರಿಗೆ ಅದೇ ಒಂದು ನಿರೀಕ್ಷೆ, ಏನಾಗುತ್ತೋ ಮುಂದೆ ಅಂತ. ಒಂದು, ಅವರ Investment ರಿಸ್ಕ್ ಪ್ರೊಫೈಲ್ ಬದಲಾಗಿದೆ. They are into their 60s and some of them are mid 60s. They are appropriately retiring. ಅವಾಗ ಏನಾಗುತ್ತೆ, ಅವರು ಈ ಮಾರ್ಕೆಟ್ ಗ್ರೋತು ಅದು ಇದನ್ನು ನಂಬಿಕೊಳ್ಳದೆ they may have to do some fixed investment in on their side.
On the other hand, those who are really well off, that they are more to do in terms of retiring, all that they have to do is swivel chair and find some new hobbies. So ಆ ನ್ಯೂ ಹಾಬಿ ಬಗ್ಗೆನೇ ಒಂದು ಒತ್ತಿ ಏನು ಮಾತು ಹೇಳಬೇಕು ಅಂದರೆ, ನಾವೆಲ್ಲರೂ ಏನು ಹಗಲು ರಾತ್ರಿ ಕೆಲಸ ಮಾಡ್ತೀವಿ. It's not that we discover a new hobby at the end of our work life or retirement, beginning of retirement. ಆ ಹೊಸ ಹಾಬಿ ಅಥವಾ ಹೊಸ ಹವ್ಯಾಸ ಅನ್ನೋದೇನಿದೆ, ನಮ್ಮ ಪ್ರೈಮ್ ಇಯರ್ನಲ್ಲಿ, ನಮ್ಮ ಮುಖ್ಯವಾದ ಇಯರ್ನಲ್ಲೇ ನಾವು ಬೆಳೆಸ್ಕೊಂಡು ಮಾಡ್ತಾ ಹೋದಾಗ ಅದರ ಮೇಲೆ ನಾವು ಫೈನಲಿ ಡಿಪೆಂಡ್ ಆಗ್ಬೋದು. ನೀವು 65 ವರ್ಷದವರಾಗಿ ರಿಟೈರ್ ಆಗಿ all of a sudden I want to be a great golfer ಅಂದರೆ ಅದರ ಸಾಧ್ಯತೆ ಕಡಿಮೆ. On the other hand, you begin to play golf when you're in 30s, 40s, 50s, more or less you will like it when you are in 60s. ಹಾಗೆಯೇ ಟ್ರಾವೆಲಿಂಗ್ ಕೂಡ, ಹಾಗೆಯೇ ಏನಾದರೂ ಓದೋದು ಅಥವಾ ಬರೆಯೋ ಹವ್ಯಾಸ ಇದ್ದರೂ ಕೂಡ, ಅಥವಾ there are plenty of things to do. So ತಿಳಿದವರು, ಬುದ್ಧಿವಂತರು ಏನು ಹೇಳ್ತಾರೆ ಅಂದರೆ, you don't retire into a dead end, you retire into something else ಅಂತ. ಆಗ ನಮಗೆ ಏನಾಗುತ್ತೆ, ನಾವು ನಮ್ಮನ್ನು ಆ್ಯಕ್ಟಿವ್ ಆಗಿ ತೊಡಗಿಸ್ಕೊಂಡಾಗ ದಿನಗಳು ವೇಗವಾಗಿ ಹೋಗುತ್ತೆ. ಆಮೇಲೆ you will always learn something new. ಆಮೇಲೆ you will get into some new community ಅನ್ನೋದು ನನ್ನ ಇವತ್ತಿನ ತಿಳುವಳಿಕೆ. ಇವತ್ತು ರಿಟೈರ್ ಆದ ಎಲ್ಲರನ್ನೂ ನಾನು ಕೇಳ್ಕೊಂಡು ಬಂದೆ. ಫ್ರೈಡೇ 4, 4:30 ಅಷ್ಟೊತ್ತಿಗೆಲ್ಲ ಆಫೀಸ್ ಕೆಲಸ ಮುಗೀತಾ ಇದ್ದಾಗೆ ಪ್ರತಿಯೊಬ್ಬರನ್ನು ಮಾತಾಡ್ಸ್ಕೊಂಡು ಬಂದೆ. ಏನು ಮಾಡ್ತೀರಾ, what would you like to do ಅಂತ. ಕೆಲವರು ನಾನು ಟ್ರಾವೆಲ್ ಮಾಡ್ತೀನಿ ಅಂದರು, ಕೆಲವರು like to spend some time with the family ಅಂತಂದರು, ಕೆಲವರು would like to probably move out of New Jersey into a warmer climate ಅಂತ ಅಂದರು. ಇನ್ನು ಕೆಲವರು ಏನೋ just hunker down and see what's gonna happen ಅಂತ ಅಂದರು. ಹೀಗೆ ಒಬ್ಬೊಬ್ಬರಿಗೆ ಅವರವರ ನೆಲೆಗೆ ತಕ್ಕಂತೆ ಅವರವರ ಅಭಿಪ್ರಾಯ ಕೂಡ ಬೇರೆ ಬೇರೆ ಆಗಿರ್ತಿತ್ತು. ಇದರಲ್ಲಿ ಎಲ್ಲದಕ್ಕಿಂತ ಮುಖ್ಯವಾದ ಅಂಶ ಏನು ಅಂತಂದರೆ, ನೀವು ಯಾವುದೇ ಒಂದು ಕಂಪನಿ ಅಥವಾ ಸರ್ಕಾರಿ ಕೆಲಸ ಅಥವಾ ಯಾವುದೇ ಒಂದು ನಾನ್ ಪ್ರಾಫಿಟ್ ಆರ್ಗನೈಸೇಷನ್ ಕೆಲಸ ಮಾಡಿದ್ರು, at the end of the day ಅವು ಯಾವುದು ನಿಮ್ಮ ಜೊತೆ ನಿಲ್ಲೋದಿಲ್ಲ. You are all by yourself, with your community, with your family, with your things that you like to do most, regardless of the brand or regardless of the title that you have. So ಅದು ಇವತ್ತು ದೊಡ್ಡದಾಗಿ ಕಾಣ್ತು. ಯಾಕಂದರೆ ನಾನೊಬ್ಬ ಎಂಜಿನಿಯರ್, ನಾನೊಬ್ಬ ವೈಸ್ ಪ್ರೆಸಿಡೆಂಟ್, ನಾನೊಬ್ಬ ಡೈರೆಕ್ಟರ್ ಅಂತ ಏನು ಹೇಳ್ಕೊಂಡು ಜನ ರಿಟೈರ್ ಆಗ್ತಾರೆ, that is only for today. ಇವತ್ತು ಅವ್ರ ಆಫೀಸಿಂದ ಹೊರಗಡೆ ಹೋದರೆ they cannot even use the company name and they cannot use the any title for that matter. They cannot use any things to support of it. ಅದನ್ನು ಇವತ್ತು ಒತ್ತಿ ಹೇಳಬೇಕು ಅನ್ನಿಸ್ತು. So on the other hand, what I would like to stress is also like financial status. ಈಗ ಜನರು they talk about their financial strength at the end of the retirement. ಅದು ಒಂದು ಸ್ಟ್ರೆಂತ್ ಆಗೇ ಉಳಿಬೇಕು ಅನ್ನೋದು ನನ್ನ ಅಭಿಪ್ರಾಯ. ಯಾಕೆಂದರೆ ನೀವು ಏನೇ ರಿಸರ್ಚ್ ಮಾಡಿ, ಏನೇ ರಿಸ್ಕ್ ಸ್ಟ್ಯಾಟಸ್ ತಗೊಳ್ಳಿ, ಯಾವುದೇ ರೀತಿ Investment ಮಾಡಿ, ಅದೆಲ್ಲವೂ ಕೂಡ ನಿಮ್ಮ ಟ್ವೆಂಟೀಸ್, ತರ್ಟೀಸ್, ಫಾರ್ಟೀಸಲ್ಲಿ ಇರಲಿ. On the other hand, as you get into 40s and 50s and 60s, ಈ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಬಹಳ ಮುಖ್ಯ ಆಗುತ್ತೆ. ಒಂದು ಇನ್ಫ್ಲೇಷನರಿ ರಿಸ್ಕ್ ಇದ್ದೇ ಇರುತ್ತೆ. ಆ್ಯಂಡ್ ಮೋರ್ ಆರ್ ಲೆಸ್ ನೀವು 65 ವರ್ಷಕ್ಕೆ ರಿಟೈರ್ ಆಗೋರಾದರೆ, you have to think like what would you do between 65 to 90 years of age, if that's the longevity you have in your family. So ಈ Longevity ಅನ್ನೋದು ಜನ ರಿಟೈರ್ ಆಗೋ ತನಕ ಯೋಚನೆನೇ ಮಾಡಲ್ಲ. ಯಾಕಂದರೆ you have to think like ನನ್ನ ಪೇರೆಂಟ್ಸು ಎಷ್ಟು ವರ್ಷ ಬದುಕಿದ್ರು ಅಂತ. ಇಂಡಿಯಾದಲ್ಲಿ 60 ವರ್ಷ ಅಷ್ಟೊತ್ತಿಗಾಗಲೇ ರಿಟೈರ್ ಆಗ್ತಾರೆ ಅಂತಂದರೆ, ಅಲ್ಲಿ ಇನ್ನೊಂದು 25 ವರ್ಷ, 30 ವರ್ಷ ಹೆಂಗೆ ಕಳೀತಾರೆ ಅಂತ ನೀವು ಯೋಚನೆ ಮಾಡಿ, ಅದರ ರೀತಿಯಲ್ಲಿ ನೀವು ನಿಮ್ಮ ಫ್ಯೂಚರ್ ಪ್ಲ್ಯಾನನ್ನು ಮಾಡ್ಕೊಬೇಕು. Same things here. On the other hand, ನೀವು ಅಮೇರಿಕದಲ್ಲಿ ರಿಟೈರ್ ಆಗ್ತೀವಿ ಅಂತಂದರೆ ಇನ್ನೇ 30 ವರ್ಷಗಳನ್ನು ಹೇಗೆ ಕಳೀತೀರಾ 60ರಿಂದ 90ರವರೆಗೆ ಅಂತ ಯೋಚನೆ ಮಾಡಿಕೊಂಡು, ಒಂದು ಆ್ಯಕ್ಟಿವಿಟಿ ವೈಸ್, ಮತ್ತೊಂದು ನಿಮ್ಮ financial strength wise, you really need to be on top of your game. So back to the folks that retire today, ಭಾಳ ಆಶ್ಚರ್ಯ ಆಯಿತು. ಕೆಲವರು on a conference call in a group setting ಅವರು ಪಾಪ ಕಣ್ಣನ್ನು ಹನಿಗೂಡಿಸ್ಕೊಂಡ್ರು. They were actually in tears. ಏನು ಅವರೆಲ್ಲರ ಒಂದು ಮಾತಲ್ಲಿ ಒಂದೇ ಒಂದು ಕಾಮನ್ ಆಗಿದ್ದಿದ್ದು ಏನಿತ್ತು ಅಂದರೆ, "I definitely like the people that I worked with" ಅಂತ. ಅಂದರೆ ನಾವು we spend a significant amount of time in our work life. So ಒಂದು ಇವತ್ತು ನನಗೆ ಹೊಸದಾಗಿ ಅನಿಸಿದ್ದು ಅಥವಾ ಅವರೆಲ್ಲರ ಜೊತೆಗೆ ಮಾತಾಡಿ ನಾನು ಏನು ತಿಳ್ಕೊಂಡಿದ್ದು ಅಂತಂದರೆ, we like to work with people and then those are the people who become our extended family. So ಹಾಗಾಗಿ ನಿವೃತ್ತ ಜೀವನ ಅಂತ ನೀವು ಏನು ಅಂದ್ಕೊಂಡು ವರ್ಕಿಂದ ದೂರ ಇರ್ತೀರಾ, sometimes you may find long term friends with the help of work, in the form of work. ಹಾಗಾಗಿ ಆ ಕಮ್ಯುನಿಟಿ ಅನ್ನೋದು ವರ್ಕ್ ಮೂಲಕ ಬಿಲ್ಡಪ್ ಆಗ್ಬೋದು. Maybe you don't want to or you don't even work for the same company, but ಆ ಒಂದು ಅಸೋಸಿಯೇಷನ್ ಉಳಿದು ಕೊನೆಗೆ ಫ್ರೆಂಡ್ಸ್ ಆಗಿ ಉಳಿಯುವಂಥ ಒಂದು ಅವಶ್ಯಕತೆಯೂ ಬರ್ಬೋದು. So that is something I learn today. ಅದನ್ನು ನಿಮ್ಮ ಜೊತೆಗೆ ಹೇಳ್ಕೊಳ್ಳೋಣ ಅಂತ ಈ ಪಾಡ್ಕ್ಯಾಸ್ಟ್ ರೆಕಾರ್ಡ್ ಮಾಡ್ತಾ ಇದ್ದೀನಿ. Hope it helps.